ಕನ್ನಡ ಕಿರುತೆರೆಯ ಪ್ರತಿಭಾವಂತ ನಟ ಶಿಶಿರ್ ಶಾಸ್ತ್ರಿ. ಕಿರುತೆರೆ ವೀಕ್ಷಕರನ್ನ ರಂಜಿಸ್ತಿದ್ದ ಶಿಶಿರ್ ಅವರು ಬಿಗ್ ಬಾಸ್ಗೂ ಕಾಲಿಟ್ಟಿದ್ದಾರೆ. ಕನ್ನಡದ ಬಿಗ್ ಬಾಸ್ ಸೀಸನ್ 11ರ ರಿಯಾಲಿಟಿ ಶೋ ಮೂಲಕವಾಗಿ ಶಿಶಿರ್ ಅವರು ಮತ್ತೊಮ್ಮೆ ಗಮನ ಸೆಳೆಯೋದಕ್ಕೆ ಮುಂದಾಗಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆಯೂ ಸಾಕಷ್ಟು ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಬಿಗ್ ಬಾಸ್ ಮನೆಯೊಳಗೆ ಹೋಗುವಂತಹ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ನೀಡಿದಂತಹ ಹೇಳಿಕೆ. ಹೌದು, ಸುದೀಪ್ ಅವರ ಮುಂದೆ ವೇದಿಕೆಯಲ್ಲಿ ಶಿಶಿರ್ ಅವರು ಆಡಿದಂತಹ ಒಂದು ಮಾತು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಆ ಒಂದು ಹೇಳಿಕೆಯನ್ನ ಇಟ್ಕೊಂಡು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯೊಳಗೆ ಹೋಗುವಾಗ ಶಿಶಿರ್ ಅವರು, ನನಗೀಗ 33 ವರ್ಷ ಆಗಿದೆ, ನನಗಿನ್ನೂ ಮದುವೆ ಆಗಿಲ್ಲ, ಮನೆಯೊಳಗೆ ಮಸ್ತಾಗಿ ಮಜಾ ಮಾಡೋಣ ಅಂತ ಹೋಗ್ತಿದ್ದೇನೆ, ಇಲ್ಲಿ ಏನಾದರೂ ಸಾಧಿಸ್ಬೇಕು ಅಂತ ಬಂದಿದ್ದೇನೆ ಅಂತ ಹೇಳಿದ್ರು. ಸೀನ್ ಕಟ್ ಮಾಡಿದ್ರೆ ಬಿಗ್ ಬಾಸ್ ಮನೆಯೊಳಗೆ ಶಿಶಿರ್ ಶಾಸ್ತ್ರಿ ಪ್ರವೇಶ ಮಾಡ್ತಿದ್ದಂತೆ ಈಗಾಗಲೇ ನಟಿಯೊಬ್ಬರ ಜೊತೆಗೆ ವಿವಾಹ ಆಗಿದೆ, ಅವರೊಂದಿಗೆ ವಿಚ್ಛೇದನ ಕೂಡ ಪಡೆದುಕೊಂಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತಹ ಶಿಶಿರ್ ಶಾಸ್ತ್ರಿ ಅವರ ಬಗ್ಗೆ ಆರಂಭದಲ್ಲೇ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಸಾಕಷ್ಟು ಜನ ಇವರು ಸಿಂಗಲ್ ಅಂತ ಅಂದ್ಕೊಂಡಿದ್ರು. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಮಿಂಗಲ್ ಆಗಬಹುದೇನೋ ಅಂತ ಕ್ಯಾಲ್ಕುಲೇಷನ್ ಕೂಡ ಮಾಡಿದ್ರು. ಆದ್ರೆ ಎಲ್ರಿಗೂ ಶಾಕ್ ಅನ್ನುವಂತೆ ಅವರ ಬಗ್ಗೆ ಒಂದು ಸುದ್ದಿ ಹೊರಬಿದ್ದಿದೆ. ಅವರಿಗೆ ಈಗಾಗಲೇ ಮದುವೆ ಆಗಿದೆ, ಆದರೆ ಸದ್ಯ ಅವರು ಸಿಂಗಲ್ ಆಗಿದ್ದಾರೆ ಅನ್ನುವ ವಿಚಾರ ಕೇಳಿ ಹಲವರಿಗೆ ಶಾಕ್ ಆಗಿದೆ. ಇದು ವೀಕ್ಷಕರಿಗೆ ಗೊಂದಲ ಉಂಟು ಮಾಡಿದೆ. ಹಾಗಾದ್ರೆ ಶಿಶಿರ್ ಅವರಿಗೆ ನಿಜಕ್ಕೂ ಮದುವೆ ಆಗಿದ್ಯಾ? ವೇದಿಕೆ ಮೇಲೆ ತಾನಿನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದ್ಯಾಕೆ? ಅಷ್ಟಕ್ಕೂ ಅವರ ಮಾಜಿ ಪತ್ನಿ ಯಾರು? ಈ ಎಲ್ಲ ಗೊಂದಲಗಳಿಗೆ ಉತ್ತರ ಎಲ್ಲಿದೆ ನೋಡಿ. ಹೌದು, ಶಿಶಿರ್ ಅವರಿಗೆ ಮದುವೆ ಆಗಿರೋದು ನಿಜ. ಅವರ ಮಾಜಿ ಪತ್ನಿ ಕೂಡ ಕನ್ನಡ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಶಿಶಿರ್ ಅವರಂತೆಯೇ ಅವರ ಮಾಜಿ ಪತ್ನಿ ನಟಿಯೂ ಸಹ ಸಾಕಷ್ಟು ಏಳು ಬೀಳುಗಳನ್ನು ಕಂಡಂತವರು. ಮೊದಲನೇದಾಗಿ ಶಿಶಿರ್ ಅವರು ಸುಮಾರು 13 ವರ್ಷಗಳಿಂದ ಕನ್ನಡ ಕಿರುತೆರೆಯಲ್ಲಿ ನಟಿಸ್ತಿದ್ದಾರೆ. ಕೇವಲ ಧಾರಾವಾಹಿ ಮಾತ್ರವಲ್ಲದೆ ಕನ್ನಡ ಸಿನಿಮಾದಲ್ಲೂ ನಟಿಸಿದ್ದಾರೆ. ಕನ್ನಡ ಚಿತ್ರರಂಗ ಆಗಿರಬಹುದು, ಕಿರುತೆರೆಯಲ್ಲಿ ಆಗಿರಬಹುದು, ಸಕ್ರಿಯವಾಗಿ ಇರುವಂತಹ ನಟ. ಇವರು ಮೂಲತಃ ಹಾಸನದವರು. ಇವರು ಜನಿಸಿದ್ದು 1991 ಡಿಸೆಂಬರ್ 14. ಸದ್ಯ ಅವರಿಗೆ 33 ವರ್ಷ ವಯಸ್ಸು. ಇನ್ನು ಶಿಶಿರ್ ಅವರು ಕೇವಲ ನಟ ಮಾತ್ರವಲ್ಲದೆ ಅದ್ಭುತವಾದ ಭರತನಾಟ್ಯ ಕಲಾವಿದ ಕೂಡ ಹೌದು. ಈಗಾಗಲೇ ಅವರು ಕಿರುತೆರೆಯ ಹಲವು ಕಾರ್ಯಕ್ರಮಗಳಲ್ಲಿ ವೇದಿಕೆಯಲ್ಲಿ ನೃತ್ಯ ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ಅವರು ತಮ್ಮ 9ನೇ ವಯಸ್ಸಿನಲ್ಲಿ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡಿದ್ರು. ಭರತನಾಟ್ಯ ಕಲೆಯನ್ನ ಕರಗತ ಮಾಡಿಕೊಂಡ ಶಿಶಿರ್ ಅವರು ಹಲವಾರು ವೇದಿಕೆಗಳಲ್ಲಿ ನೃತ್ಯ ಪ್ರದರ್ಶನವನ್ನ ಮಾಡಿದ್ದಾರೆ. ಅಪ್ಪ ಅಮ್ಮನಿಗೆ ಒಬ್ಬನೇ ಮಗನಾಗಿರುವಂತಹ ಶಿಶಿರ್ ಅವರು ಮೃದಂಗ ನುಡಿಸೋದ್ರಲ್ಲಿ ಸೀನಿಯರ್ ಮಾಡಿದ್ದಾರೆ. ಇಂತಹ ಶಿಶಿರ್ ಅವರು ನಟನಾ ಕ್ಷೇತ್ರಕ್ಕೆ ಬಂದಿದ್ದೇ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ.
ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದಂತಹ ಅವರು ಈವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ತಮ್ಮದೇ ಆದಂತಹ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಸಹ ಸ್ಥಾಪಿಸಿದ್ರು. ಶಿಶಿರ್ ಅವರು ಅಚಾನಕ್ ಆಗಿ ನಟನೆಯ ನಂಟನ್ನ ಬೆಳೆಸಿಕೊಂಡವರು. ಅವರ ಸ್ನೇಹಿತರೊಬ್ಬರ ಮೂಲಕವಾಗಿ ಧಾರಾವಾಹಿಯೊಂದಕ್ಕೆ ಆಡಿಷನ್ ನಡೀತಿದೆ ಅನ್ನೋ ವಿಚಾರವನ್ನ ತಿಳಿದುಕೊಳ್ತಾರೆ. ಆಗ ನಾನ್ಯಾಕೆ ಒಮ್ಮೆ ಟ್ರೈ ಮಾಡಬಾರ್ದು ಅಂತ ಶಿಶಿರ್ ಅವರು ಸಹ ಆಡಿಷನ್ ಕೊಡ್ತಾರೆ. ಅದೃಷ್ಟ ಅನ್ನುವಂತೆ ಆ ಒಂದು ಧಾರಾವಾಹಿಯಲ್ಲಿ ನಟಿಸೋದಕ್ಕೆ ಆಯ್ಕೆ ಕೂಡ ಆಗ್ತಾರೆ. ವೀಕ್ಷಕರೇ, 2012ರಲ್ಲಿ ಕನ್ನಡ ಕಿರುತೆರೆಯಲ್ಲಿ ಸೊಸೆ ತಂದ ಸೌಭಾಗ್ಯ ಅನ್ನುವ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಇದೇ ಧಾರಾವಾಹಿಯ ಮೂಲಕವಾಗಿ ಶಿಶಿರ್ ಅವರು ಕನ್ನಡ ಕಿರುತೆರೆಗೆ ಪಾದಾರ್ಪಣೆ ಮಾಡ್ತಾರೆ. ಈ ಒಂದು ಧಾರಾವಾಹಿಯಲ್ಲಿ ತಮ್ಮ ಪ್ರತಿಭೆ ಏನು ಅನ್ನೋದನ್ನ ತೋರಿಸಿದಂತಹ ಶಿಶಿರ್ ಅವರು ತಮ್ಮ ನಟನೆಯನ್ನ ಸಾಬೀತುಪಡಿಸಿಕೊಳ್ಳೋದರ ಜೊತೆಗೆ ವೀಕ್ಷಕರ ಮನಗೆಲ್ಲುವಲ್ಲೂ ಯಶಸ್ವಿ ಆಗ್ತಾರೆ. ಇದರ ಫಲವಾಗಿ ಅನಂತರದಲ್ಲಿ ಪುಟ್ಟಗೌರಿ ಮದುವೆ ಅನ್ನುವ ಧಾರಾವಾಹಿಯಲ್ಲಿ ನಟಿಸುವಂತ ಅವಕಾಶ ಸಿಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು, ಪುಟ್ಟಗೌರಿ ಮದುವೆ ಕನ್ನಡ ಕಿರುತೆರೆಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಈ ಒಂದು ಧಾರಾವಾಹಿ ಹಲವು ಪ್ರತಿಭೆಗಳನ್ನ ಕನ್ನಡ ಕಿರುತೆರೆಗೆ ಕೊಟ್ಟಿದೆ. ಇದಾದ ನಂತರದಲ್ಲಿ ಶಿಶಿರ್ ಅವರು ಸಾಲು ಸಾಲು ಧಾರಾವಾಹಿಗಳಲ್ಲಿ ಕಾಣಿಸಿಕೊಳ್ತಾರೆ. ಹಂತ ಹಂತವಾಗಿ ತಮ್ಮ ಕೆರಿಯರ್ನಲ್ಲಿ ಮೇಲೆ ಇರ್ತಾ ಹೋಗ್ತಾರೆ. ನಂತರದಲ್ಲಿ ಭಾರತಿ ಕುಲವಧು ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ತಾರೆ. ಕುಲವಧು ಧಾರಾವಾಹಿಯಂತೂ ಶಿಶಿರ್ ಅವರನ್ನ ಸ್ಟಾರ್ ಪಟ್ಟಕ್ಕೇರಿಸಿತು ಅಂತಲೇ ಹೇಳ್ಬಹುದು. ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಹೆಸರನ್ನ ಸಂಪಾದಿಸೋದಕ್ಕೆ ಕುಲವಧು ಧಾರಾವಾಹಿ ಕಾರಣವಾಗುತ್ತೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಕುಲವಧು ಧಾರಾವಾಹಿಯಲ್ಲಿ ವೇದು ಪಾತ್ರದ ಮೂಲಕವಾಗಿ ಮಿಂಚಿದ್ರು. ಈ ಒಂದು ಪಾತ್ರ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಹಿಡಿಸಿತ್ತು. ಸದ್ಯ ಶಿಶಿರ್ ಅವರು ಸೇವಂತಿ ಅನ್ನುವ ಧಾರಾವಾಹಿಯಲ್ಲಿ ಅರ್ಜುನ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಹೀಗೆ ಮೊದಲ ಆಡಿಷನ್ನಲ್ಲೇ ಪಾಸಾಗಿ ಸೊಸೆ ತಂದ ಸೌಭಾಗ್ಯ ಅನ್ನುವ ಧಾರಾವಾಹಿಯಲ್ಲಿ ರಾಗವಾಗಿ ಮಿಂಚಿ ಬಣ್ಣದ ಬದುಕಿನಿಂದ ಸಾಕಷ್ಟು ಜೀವನದ ಮೌಲ್ಯಗಳನ್ನು ಕಲ್ತ್ಕೊಂಡಿದ್ದಾರೆ. ಇನ್ನು ಕಿರುತೆರೆಯ ಜೊತೆಗೆ ಬಿಲ್ಗೇಟ್ಸ್, ಮಿಸ್ಟರ್ LLB ಅನ್ನುವ ಸಿನಿಮಾಗಳಲ್ಲಿ ನಟಿಸುವ ಮೂಲಕವಾಗಿ ಸ್ಯಾಂಡಲ್ವುಡ್ನಲ್ಲೂ ಕಮಾಲ್ ಮಾಡಿದ್ದಾರೆ. ಅಲೆವ ಮೋಡ, ಶ್ರೀ ಬಾಲಾಜಿ ಫೋಟೋ ಸ್ಟುಡಿಯೋ ಹೀಗೆ ಸಾಕಷ್ಟು ಸಿನಿಮಾದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಯ ಕಿರುತೆರೆಯಲ್ಲೂ ಅವರು ಕಾಣಿಸಿಕೊಂಡಿದ್ದಾರೆ. ಇದೀಗ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದೊಳ್ಳೆಯ ಪ್ರತಿಭೆಯಾಗಿ ಗುರುತಿಸಿಕೊಂಡಿರುವ ಶಿಶಿರ್ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಈಗ ಅಚ್ಚರಿಯ ಸುದ್ದಿಯೊಂದು ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ, ಶಿಶಿರ್ ಅವರಿಗೆ ಈಗಾಗಲೇ ಮದುವೆ ಆಗಿ ಡಿವೋರ್ಸ್ ಆಗಿದೆ ಅನ್ನುವ ವಿಚಾರ. ಸದ್ಯ ಅವರು ಸಿಂಗಲ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಶಿಶಿರ್ ಅವರ ಮಾಜಿ ಪತ್ನಿ ಯಾರು ಅಂತ ಕೇಳಿದ್ರೆ, ಅವರೂ ಸಹ ಕನ್ನಡ ಕಿರುತೆರೆಯಲ್ಲಿ ಮಿಂಚಿದವರು. ಕನ್ನಡ ಕಿರುತೆರೆಯ ನಟಿ ಹಾಗೆ ನಿರೂಪಕಿ ರಮ್ಯಾ ಬಾಲಕೃಷ್ಣ. ರಮ್ಯಾ ಅಂತ ಹೇಳಿದ್ರೆ ಬಹಳಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ಅದೇ ಕೋಳಿ ರಮ್ಯಾ ಅಂದ್ರೆ ಎಲ್ಲರಿಗೂ ಚಿರಪರಿಚಿತ ಅಂತಲೇ ಹೇಳ್ಬಹುದು. ಕನ್ನಡ ಕಿರುತೆರೆಯಲ್ಲಿ ಕೋಳಿ ರಮ್ಯಾ ಅಂತಲೇ ಹೆಸರಾದಂಥವ್ರು ರಮ್ಯಾ ಬಾಲಕೃಷ್ಣ ಅವರು. ಬಹಳ ಚಿಕ್ಕ ವಯಸ್ಸಿಗೆ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಂತಹ ರಮ್ಯಾ ಅವರು ಕೋಳಿ ರಮ್ಯಾ ಅಂತಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಇವರಿಗೆ ಬಹಳ ದೊಡ್ಡ ಹೆಸರನ್ನ ತಂದು ಕೊಟ್ಟಿದ್ದು ಅಂದ್ರೆ ಅದು ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ಅನ್ನುವ ರಿಯಾಲಿಟಿ ಶೋ.
ರಮ್ಯಾ ಅವರು ಮೂಲತಃ ಶಿವಮೊಗ್ಗದ ಭದ್ರಾವತಿಯವರು. ತಮ್ಮ ಊರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದಾರೆ. ಆದರೆ ಬಹಳ ನೋವಿನ ಸಂಗತಿ ಅಂದ್ರೆ ಕೇವಲ 14ನೇ ವಯಸ್ಸಿಗೆ ಅವರು ತಮ್ಮ ತಂದೆಯನ್ನ ಕಳೆದುಕೊಳ್ತಾರೆ. ಕೋಳಿ ರಮ್ಯಾ ಅವರು ಸಹ ಬಾಲ್ಯದಿಂದಲೇ ಸಾಕಷ್ಟು ಏಳು ಬೀಳುಗಳನ್ನ ಕಂಡಂತವರು. ಬಡ ಕುಟುಂಬದಿಂದ ಬಂದಂತವರು. ಬಾಲ್ಯದಿಂದಲೇ ಅವರಿಗೆ ನಟನೆಯಲ್ಲಿ ಸಾಕಷ್ಟು ಆಸಕ್ತಿ ಇರುತ್ತೆ. ತಂದೆಯ ನಿಧನದ ನಂತರದಲ್ಲಿ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗಿದ್ದರಿಂದ ರಮ್ಯಾ ಅವರು ಕೆಲಸಕ್ಕಾಗಿ ಬೆಂಗಳೂರಿಗೆ ಬರ್ತಾರೆ. ನಟನೆ ಬಗ್ಗೆ, ಬಣ್ಣದ ಲೋಕದ ಬಗ್ಗೆ, ಕಿರುತೆರೆ ಬಗ್ಗೆ ಸಾಕಷ್ಟು ಆಸಕ್ತಿ ಹೊಂದಿದ್ದಂತಹ ಅವರು ಅವಕಾಶಕ್ಕಾಗಿ ಅಲೆದಾಡ್ತಾರೆ. ಆಗ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಒಂದು ಕಾರ್ಯಕ್ರಮಕ್ಕೆ, ತನನಂ ತನನಂ ಅನ್ನುವ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡುವಂತಹ ಅವಕಾಶ ಅವರಿಗೆ ಒದಗಿ ಬರುತ್ತೆ. ಆನಂತರದಲ್ಲಿ ಒಂದೊಂದೇ ಅವಕಾಶವನ್ನ ಬಳಸಿಕೊಳ್ತಾ ಹೋಗ್ತಾರೆ, ತಮ್ಮ ನಟನೆಯನ್ನ ಪ್ರೂವ್ ಮಾಡ್ಕೊಳ್ತಾ ಹೋಗ್ತಾರೆ. ಆದರೆ ಅವರಿಗೆ ದೊಡ್ಡ ಮಟ್ಟದ ಖ್ಯಾತಿಯನ್ನ ತಂದುಕೊಟ್ಟಿದ್ದು ಅಂದ್ರೆ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ರಿಯಾಲಿಟಿ ಶೋ. ಇದೇ ಕೋಳಿ ರಮ್ಯಾ ಅವರು ಶಿಶಿರ್ ಅವರ ಮಾಜಿ ಪತ್ನಿ. ಮದುವೆಯಾದ ಕೆಲವೇ ದಿನಗಳಲ್ಲಿ ಈ ದಂಪತಿ ದೂರವಾಗ್ತಾರೆ. ಅಷ್ಟಕ್ಕೂ ಇವರದ್ದು ಲವ್ ಮ್ಯಾರೇಜ್ ಆಗಿತ್ತು, ಪರಸ್ಪರ ಪ್ರೀತಿಸಿ ಮದುವೆ ಆಗಿರ್ತಾರೆ. ಆದರೂ ಸಹ ದೂರ ಆಗ್ತಾರೆ. ಯಾಕೆ ದೂರ ಆದ್ರು ಅಂತ ನೀವು ಕೇಳಬಹುದು. ಪ್ರೀತಿಸಿ ಮದುವೆ ಆಗಿದ್ರೂ ಸಹ ಎಲ್ಲವೂ ಅಂದುಕೊಂಡಂತೆ ಇರೋದಿಲ್ಲ. ಕೋಳಿ ರಮ್ಯಾ ಆಗಿ ಖ್ಯಾತಿಯನ್ನ ಪಡೆದಂತಹ ರಮ್ಯಾ ಬಾಲಕೃಷ್ಣ ಅವರು ಒಂದರ ಹಿಂದೊಂದರಂತೆ ಅವಕಾಶವನ್ನು ಪಡಿತಾ ಹೋಗ್ತಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ಪರಭಾಷೆಯ ಧಾರಾವಾಹಿಗಳಲ್ಲೂ ಕಾಣಿಸಿಕೊಳ್ಳುವ ಅವಕಾಶ ಸಿಗುತ್ತೆ. ತಮಿಳು, ತೆಲುಗು ಧಾರಾವಾಹಿಯಲ್ಲೂ ಅವರು ನಟನೆಯನ್ನು ಶುರು ಮಾಡ್ತಾರೆ. ತಮಿಳಿನ ಸತ್ಯ ಅನ್ನುವ ಧಾರಾವಾಹಿಯಲ್ಲಿ ನಾಯಕಿಯ ಅಕ್ಕನ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ನಂತರದಲ್ಲಿ ಕನ್ನಡದ ಮಿಥುನ ರಾಶಿ ಧಾರಾವಾಹಿಯಲ್ಲಿ ಇದೇ ಕೋಳಿ ರಮ್ಯಾ ಅವರು ವಿಲನ್ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸ್ತಾರೆ, ಮಿಂಚ್ತಾರೆ. ಈ ಒಂದು ಪಾತ್ರ ಅವರಿಗೆ ಮತ್ತೊಮ್ಮೆ ಅವರ ಕೆರಿಯರ್ನಲ್ಲಿ ಒಂದು ಬ್ರೇಕ್ ಕೊಡುತ್ತೆ, ಸಿಕ್ಕಾಪಟ್ಟೆ ಹಿಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ರಮ್ಯಾ ಬಾಲಕೃಷ್ಣ ಆಗಿದ್ದಂಥವರು ಕೋಳಿ ರಮ್ಯಾ ಆಗಿದ್ದು ಸಹ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ನಿಮ್ಮೆಲ್ರಿಗೂ ಗೊತ್ತು, ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ಕನ್ನಡದ ಮೊದಲ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ರಿಯಾಲಿಟಿ ಶೋ. ಆ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ನೋಡಿರ್ತೀರ. ಈ ಒಂದು ಕಾರ್ಯಕ್ರಮದಲ್ಲಿ ಟಾಸ್ಕ್ ಒಂದರಲ್ಲಿ ಅತೀ ಕಡಿಮೆ ಸಮಯದಲ್ಲಿ ಕೋಳಿ ಹಿಡಿದಂತಹ ಕಾರಣಕ್ಕೆ ಅಲ್ಲಿಂದ ಎಲ್ಲರೂ ಅವರಿಗೆ ಕೋಳಿ ರಮ್ಯಾ ಅಂತ ಹೆಸರಿಟ್ಟು ಕರೆಯೋದಕ್ಕೆ ಶುರು ಮಾಡ್ತಾರೆ. ಕಿರುತೆರೆಯಲ್ಲಿ ಇಷ್ಟೆಲ್ಲ ಹೆಸರು ಮಾಡಿದಂತಹ ಕೋಳಿ ರಮ್ಯಾ ಅವರು ವೈಯಕ್ತಿಕ ಜೀವನದಲ್ಲಿ ಸೋಲನ್ನ ಕಾಣಬೇಕಾಗುತ್ತೆ. ವೈವಾಹಿಕ ಜೀವನದಲ್ಲಿ ಕಂಪ್ಲೀಟ್ ಆಗಿ ಸೋಲ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಪ್ರೀತಿಸಿ ಮದುವೆ ಆದಂತಹ ಪತಿಯಿಂದ ಕಂಪ್ಲೀಟ್ ಆಗಿ ದೂರ ಆಗ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಪ್ರತ್ಯೇಕ ಜೀವನವನ್ನ ಕೂಡ ನಡೆಸೋದಕ್ಕೆ ಶುರು ಮಾಡ್ತಾರೆ. ಆದರೆ ಕೋಳಿ ರಮ್ಯಾ ಹಾಗೆ ಶಿಶಿರೊಬ್ಬರು ಒಬ್ರಿಗೊಬ್ರು ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆದಂಥವ್ರು. ಅದರಲ್ಲೂ ಕೋಳಿ ರಮ್ಯಾ ಅವರು ಮದುವೆ ಆದರೆ ಇವರನ್ನೇ ಆಗೋದು ಅಂತ ಹಠ ಮಾಡಿ ಮದುವೆ ಆದವರು. ಆದರೆ ಮದುವೆ ನಂತರ ಇಬ್ಬರ ನಡುವೆ ಹೊಂದಾಣಿಕೆ ಕೊರತೆ ಉಂಟಾಗುತ್ತೆ, ಅನ್ಯೋನ್ಯತೆ ಇರೋದಿಲ್ಲ.
ಈ ಒಂದು ಕಾರಣಕ್ಕೆ ಇಬ್ಬರು ದೂರ ಆಗ್ತಾರೆ. ಸದ್ಯ ಶಿಶಿರ್ ಅವರು ಸಿಂಗಲ್ ಆಗಿದ್ದಾರೆ, ಬಿಗ್ ಬಾಸ್ಗೂ ಕಾಲಿಟ್ಟಿದ್ದಾರೆ. ಆದರೆ ಕೋಳಿ ರಮ್ಯಾ ಅವರು ಮೊದಲ ಮದುವೆಯಿಂದ ನೊಂದು ಹೊರಬಂದು ಮತ್ತೊಂದು ಮದುವೆ ಆಗೋದಕ್ಕೆ ರೆಡಿ ಆಗ್ತಿದ್ದಾರೆ ಅನ್ನುವ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಬೆಂಗಳೂರಲ್ಲಿ ಡ್ಯಾನ್ಸ್ ಸ್ಕೂಲನ್ನು ನಡೆಸ್ತಿರುವಂತಹ ವರದಾ ಮಾಸ್ಟರ್, ಕೊರಿಯೋಗ್ರಾಫರ್ ವರದಾ ಅವರ ಜೊತೆಗೆ ಕೋಳಿ ರಮ್ಯಾ ಅವರು ಇತ್ತೀಚೆಗೆ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಿದ್ದಾರೆ. ಜೊತೆಗೆ ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಅವರಿಬ್ಬರು ಜೊತೆಗಿರುವಂತಹ ಹಲವಾರು ಫೋಟೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಹೀಗಾಗಿ ಸಹಜವಾಗಿ ಇವರಿಬ್ಬರು ಮದುವೆ ಆಗ್ತಾರೆ ಅನ್ನುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ಹರಿದಾಡ್ತಾ ಇದೆ. ಸದ್ಯ ಕೋಳಿ ರಮ್ಯಾ ಅವರು ತಮಿಳಿನ ಧಾರಾವಾಹಿಯೊಂದರಲ್ಲಿ ನಟಿಸ್ತಿದ್ದಾರೆ. ಶಿಶಿರ್ ಹಾಗೆ ಕೋಳಿ ರಮ್ಯಾ ಅವರ ವಿಚಾರ ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಇದಕ್ಕೆ ಕಾರಣ ಕನ್ನಡ ಬಿಗ್ ಬಾಸ್ಗೆ ಶಿಶಿರ್ ಅವರು ಎಂಟ್ರಿ ಕೊಟ್ಟಿರುವಂಥದ್ದು. ಕೇವಲ ಈ ಒಂದು ಜೋಡಿ ಮಾತ್ರ ಅಲ್ಲ, ಬಣ್ಣದ ಲೋಕದಲ್ಲಿ ಈ ರೀತಿಯ ಹಲವಾರು ಉದಾಹರಣೆಗಳು ಸಿಗುತ್ತೆ. ಧಾರಾವಾಹಿ ಮೂಲಕ ಅಥವಾ ಕಿರುತೆರೆಯ ಮೂಲಕವಾಗಿ, ಸಿನಿಮಾಗಳ ಮೂಲಕವಾಗಿ ಸಾಕಷ್ಟು ಹೆಸರನ್ನ ಸಂಪಾದಿಸ್ತಾರೆ, ಬಣ್ಣದ ಲೋಕದಲ್ಲಿ ಸಾಧನೆಯನ್ನ ಮಾಡ್ತಾರೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸೋಲನ್ನ ಕಂಡಿರುವಂತಹ ಹಲವಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.